ಲಂಚ ಸ್ವೀಕರಿಸುತ್ತಿದ್ದ ವೇಳೆ ಲೋಕಾಯುಕ್ತ ಬಲೆಗೆ ಬಿದ್ದ ಭಟ್ಕಳ ಪುರಸಭೆ ಮುಖ್ಯಾಧಿಕಾರಿ. ಲಂಚ ಸ್ವೀಕರಿಸುತ್ತಿರುವ ವೇಳೆ ಭಟ್ಕಳ ಪುರಸಭೆ ಮುಖ್ಯಾಧಿಕಾರಿ ನೀಲ್ಕಂಠ ಮೇಸ್ತಾ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಒಳಚರಂಡಿ ಜೋಡಣೆಗೆ ಐವತ್ತು ಸಾವಿರ ರೂಪಾಯಿ ಲಂಚ ಪಡೆಯುವಾಗಲೇ ನೀಲ್ಕಂಠ ಮೇಸ್ತಾ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಸದ್ಯ ಲೋಕಾಯುಕ್ತ ಅಧಿಕಾರಿಗಳು ಪುರಸಭೆ ಕಚೇರಿಯಲ್ಲಿ ಮುಖ್ಯಾಧಿಕಾರಿ ನೀಲ್ಕಂಠ ಮೇಸ್ತಾ ಅವರನ್ನು ಬೆಳಗ್ಗೆಯಿಂದ ಸಂಜೆ ತನಕ ವಿಚಾರಣೆ ನಡೆಸಿ ಅವರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಮೊಹಮ್ಮದ್ ಇದ್ರೀಸ್ ಮೊಹತೇಶಾಮ್ ಎನ್ನುವವರು ನೀಡಿದ ದೂರಿನ ಆಧಾರದ ಮೇಲೆ ಶುಕ್ರವಾರ ಕಾರವಾರ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಹಾಗೂ ಪ್ರಭಾರಿ ಲೋಕಾಯುಕ್ತ ಡಿವೈಎಸ್ಪಿ ವಿನಾಯಕ್ ಬಿಲ್ಲವ ನೇತೃತ್ವದಲ್ಲಿ ದಾಳಿ ಮಾಡಲಾಗಿದೆ. ಒಳಚರಂಡಿ ಜೋಡಣೆ ವಿಚಾರದಲ್ಲಿ ನೀಲ್ಕಂಠ ಮೇಸ್ತಾ ಲಂಚ ಸ್ವೀಕರಿಸುತ್ತಿದ್ದರು. ದೂರುದಾರ ನೀಡಿದ ಹೇಳಿಕೆ ಪ್ರಕಾರ ನೀಲ್ಕಂಠ ಮೇಸ್ತಾ ಒಳಚರಂಡಿ ಜೋಡಣೆಗೆ ಲಂಚಕ್ಕಾಗಿ ಬೇಡಿಕೆ ಇಟ್ಟಿದ್ದರು. ಈ ಬಗ್ಗೆ ಮಾತನಾಡಿದ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಅವರು, ನೀಲ್ಕಂಠ ಮೇಸ್ತಾ ಲಂಚ ಪಡೆಯುವ ವಿಚಾರದಲ್ಲಿ ಮೊಹತೇಶಾಮ್ ಕಾರವಾರ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ದೂರುದಾರ ಸಂಬಂಧಿಕರೋರ್ವರ ಇಪ್ಪತ್ತು ಗುಂಟೆ ಜಾಗ ಭಟ್ಕಳದ ಸೂಸ್ಗಡಿಯಲ್ಲಿದ್ದು, ಸದ್ಯ ಅವರು ಚೆನ್ನೈಯಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಎರಡ್ ಸಾವಿರದ ಮೂರರಲ್ಲಿ ಮನೆ ಕಟ್ಟಲು ಅನುಮತಿ ಪಡೆದುಕೊಂಡಿದ್ದರು. ಆದರೆ ಆ ವೇಳೆಯಲ್ಲಿ ಮನೆ ಕಟ್ಟಲು ಸಾಧ್ಯವಾಗದ ಕಾರಣ ಅದನ್ನು ಮುಂದೂಡಿದ್ದರು. ಬಳಿಕ ಎರಡ್ ಸಾವಿರದ ಹದಿನೈದಕ್ಕೆ ಮನೆ ಕೆಲಸ ಪೂರ್ಣಗೊಳಿಸಿದ್ದರು. ಆದರೆ ಮನೆಯಲ್ಲಿ ವಾಸವಾಗಿರಲಿಲ್ಲ. ಬಳಿಕ ಈ ವರ್ಷ ಜುಲೈ ತಿಂಗಳಲ್ಲಿ ನಾವು ಮನೆಯಲ್ಲಿ ವಾಸ ಮಾಡುತ್ತೇವೆ, ನೀನು ಪುರಸಭೆಯವರಿಂದ ಫಾರ್ಮ್ ತ್ರೀ ಪಡೆದುಕೊಳ್ಳುವಂತೆ ಮೊಹತೇಶಾಂ ಬಳಿ ಹೇಳುತ್ತಾರೆ. ಬಳಿಕ ಇವರು ತಮ್ಮ ಸ್ನೇಹಿತ ಶಕೀಲ್ ಮೊಹತೇಶಾಂಗೆ ಮುಖ್ಯಾಧಿಕಾರಿ ಬಳಿ ತೆರಳಿ ವಿಚಾರಿಸಿಕೊಂಡು ಫಾರ್ಮ್ ತ್ರೀಗೆ ಅರ್ಜಿ ಹಾಕುವಂತೆ ಹೇಳುತ್ತಾರೆ. ಬಳಿಕ ಶಕೀಲ್ ಅರ್ಜಿ ನೀಡಿ ಮುಖ್ಯಾಧಿಕಾರಿ ಬಳಿ ವಿಚಾರಿಸಿದಾಗ ಅನೇಕ ವರ್ಷದಿಂದ ತೆರಿಗೆ ತುಂಬದೆ ಬಾಕಿ ಇರುವುದರಿಂದ ತೆರಿಗೆ ಮತ್ತು ದಂಡ ತುಂಬಿದರೆ ಫಾರ್ಮ್ ತ್ರೀ ಸಿಗುತ್ತದೆ ಎಂದು ಹೇಳಿದ್ದಾರೆ. ನಂತರ ಜುಲೈ ಇಪ್ಪತ್ತೊಂದಕ್ಕೆ ಹೋಗಿ ಎಷ್ಟು ಹಣ ನೀಡಬೇಕು ಎಂದು ಕೇಳಿದಾಗ ಎರಡು ಲಕ್ಷ ಕೊಡಿ ಎಂದು ಪುರಸಭೆ ಮುಖ್ಯಾಧಿಕಾರಿ ಹೇಳಿದ್ದರು. ನಂತರ ದೂರುದಾರರು ತಮ್ಮ ಸಂಬಂಧಿಕರ ಬಳಿ ಹೇಳಿದಾಗ ಹಣ ನೀಡುವಂತೆ ಹೇಳಿದ್ದರು. ಬಳಿಕ ಶಕೀಲ್ ಬಳಿ ಎರಡು ಲಕ್ಷ ಕೊಟ್ಟು ಕಳುಹಿಸುತ್ತಾರೆ. ನಂತರ ಮುಖ್ಯಾಧಿಕಾರಿ ಹಣ ತೆಗೆದುಕೊಂಡು ಮನೆಗೆ ಬರಲು ತಿಳಿಸಿದ್ದರು. ಎರಡು ಲಕ್ಷ ಹಣ ಪಡೆದುಕೊಂಡ ಮುಖ್ಯಾಧಿಕಾರಿ ತೊಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿ ರಶೀದಿ ನೀಡಿ ಉಳಿದ ಮೊತ್ತವನ್ನು ತಾವೇ ಇಟ್ಟುಕೊಂಡಿದ್ದರು. ಆದರೂ ಕೂಡ ಆ ವೇಳೆ ಫಾರ್ಮ್ ತ್ರೀ ನೀಡಿರಲಿಲ್ಲ. ಇಷ್ಟಾದರೂ ಒಂದು ವರ್ಷದಿಂದ ಫಾರ್ಮ್ ತ್ರೀ ನೀಡದೆ ಯುಜಿಡಿ ಕಾಮಗಾರಿ ಕೂಡ ನಡೆಸದೇ ಇರುವುದರಿಂದ ನವೆಂಬರ್ ಹನ್ನೆರಡರಂದು ಶಕೀಲ್ ಪುನಃ ಮುಖ್ಯಾಧಿಕಾರಿ ಬಳಿ ಬಂದು ಮನವಿ ಮಾಡಿಕೊಳ್ಳುತ್ತಾರೆ. ಆ ವೇಳೆ ಮತ್ತೆ ಮುಖ್ಯಾಧಿಕಾರಿ ಒಂದು ಲಕ್ಷಕ್ಕೆ ಸದ್ಯಕ್ಕೆ ಬೇಡಿಕೆ ಇಟ್ಟು ಐವತ್ತು ಸಾವಿರ ನೀಡಿ ಬಳಿಕ ತಕ್ಷಣ ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ ಎಂದು ಹೇಳಿದ್ದರು. ಮತ್ತೆ ಲಂಚ ನೀಡಲು ಇಷ್ಟವಿಲ್ಲದ ಕಾರಣ ಗುರುವಾರ ನಮ್ಮ ಕಾರವಾರದ ಕಚೇರಿಗೆ ಬಂದು ದೂರು ನೀಡಿದ್ದರು. ಅದರಂತೆ ನಾವು ಬೆಳಿಗ್ಗೆ ಬಂದು ಅವರ ಕಚೇರಿಯಲ್ಲಿ ಲಂಚ ಸ್ವೀಕರಿಸುವಾಗ ದಾಳಿ ಮಾಡಿದಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ ಎಂದರು.
ಆ, ಈ ಮೊಹತೇಶಮ್ ಅವರು ನಮ್ಮ ಪೊಲೀಸ್ ಸ್ಟೇಷನ್ ಬರ್ತಾರೆ, ಕಾರವಾರ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ಗೆ. ಅವರ ಅಂಕಲ್ದು ಇಲ್ಲಿ ಸೂಸಂಗಡಿಯಲ್ಲಿ ಇಪ್ಪತ್ತು ಗುಂಟ ಜಾಗ ಇರುತ್ತೆ. ಅವರು ಚೆನ್ನೈಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಹ್ಯಾಂಡ್ಲೂಮ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ. ಸೊ ಅವರು ಮನೆ ಕಟ್ಟಲಿಕ್ಕೆ ಎರಡು ಸಾವಿರದ ಎರಡು ಸಾವಿರದ ಮೂರರಲ್ಲೇ ಪರ್ಮಿಷನ್ ತಗೊಳ್ತಾರೆ. ಆದರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಆಗಿರಲ್ಲ. ಅದ ನಂತರ ಅವರು ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಎರಡು ಸಾವಿರದ ಹದಿನೈದರಲ್ಲಿ ಮನೆ ಕೆಲಸ ಕಂಪ್ಲೀಟ್ ಆಗುತ್ತೆ. ಕನ್ಸ್ಟ್ರಕ್ಷನ್ ಆದ್ರೂ ಕೂಡ ಆ ಮನೆಗೆ ಅವರು ಹೋಗಿರಲ್ಲ ಅವ್ರ ಅಂಕಲ್. ಆದರೆ ಈ ವರ್ಷ ಜುಲೈ ಇವರಿಗೆ ಫೋನ್ ಮಾಡಿ ಹೇಳ್ತಾರೆ, ಅದರದ್ದು ನಾವು ಆ ಮನೆಗೆ ಹೋಗಲಿಕ್ಕೆ ಇಷ್ಟಪಡ್ತೇವೆ, ಅದಕ್ಕೆ ಫಾರ್ಮ್ ತ್ರೀಯನ್ನು ಅರ್ಜಿ ತ ಕೊಟ್ಟು ತಗೊಳ್ಳಿಕ್ಕೆ ಹೇಳ್ತಾರೆ ಇವರಿಗೆ. ಇವರು ಹೋಗಿ ಇವರು ಫ್ರೆಂಡ್ ಇರ್ತಾರೆ ಶಕೀಲ್ ಮೊಹತೇಶಮ್ ಅಂತೇಳಿ, ಅವರಲ್ಲಿ ಹೇಳ್ತಾರೆ ನೀವು ಹೋಗಿ ಚೀಫ್ ಆಫೀಸರ್ ಹತ್ರ ವಿಚಾರಿಸಿ ಬನ್ನಿ, ಫಾರ್ಮ್ ತ್ರೀದೊಂದು ಅರ್ಜಿ ಕೊಟ್ಟು ಬನ್ನಿ ಅಂತೇಳಿ. ಸೊ ಅರ್ಜಿ ಕೊಟ್ಟಾಗ ಅವ್ರು ಹೇಳ್ತಾರೆ ಪ್ರೀವಿಯಸ್ ತುಂಬ ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ, ಟ್ಯಾಕ್ಸ್ ಮತ್ತೆ ಪೆನಾಲ್ಟಿಯನ್ನು ಕಟ್ಟಿದರೆ ಮತ್ತೆ ಫಾರ್ಮ್ ತ್ರೀ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಇವರು ಇವಾಗ ಜುಲೈಯಲ್ಲಿ ಹೋಗಿ ಟ್ವೆಂಟಿ ಒನ್ ಜುಲೈಗೆ ಹೋಗಿ ಎಷ್ಟು ಅಂತ ಹಣ ಕೇಳುವಾಗ ಎರಡು ಲಕ್ಷ ಕೊಡಬೇಕಂತ ಹೇಳ್ತಾರೆ. ಸೊ ಇವರು ಇವರ ಅಂಕಲ್ ಹತ್ರ ಮಾತಾಡಿ ಅವ್ರು ಹೇಳ್ತಾರೆ ಎರಡು ಲಕ್ಷ ಕೊಡಿ ಅಂತ ಹೇಳ್ತಾರೆ. ಅದರಂತೆ ಇವರು ಶಕೀಲ್ ಅವರಲ್ಲಿ ಎರಡು ಲಕ್ಷ ಕೊಟ್ಟು ಕಳಿಸ್ತಾರೆ. ಶಕೀಲ್ ಅವರು ಎರಡು ಲಕ್ಷ ಕೊಟ್ಟು ಇವರು ಮನೆಗೆ ಬರಲಿಕ್ಕೆ ಹೇಳ್ತಾರೆ ಚೀಫ್ ಆಫೀಸರ್. ಮನೆಯಲ್ಲಿ ಎರಡು ಲಕ್ಷ ತಗೊಂಡು ತೊಂಬತ್ತು ಸಾವಿರದ ತೊಂಬತ್ತ ಮೂರು ಸಾವಿರದ ತೊಂಬತ್ತ ninety eight thousand ninety thousand sixty ಏಯ್ಟಿಗೆ receipt ಕೊಡ್ತಾರೆ. ಸೊ ಬ್ಯಾಲೆನ್ಸ್ ಅಮೌಂಟ್ ಕೇಳುವಾಗ ಇವ್ರು ಕೊಡಲ್ಲ. Balance amount one lakh nine thousand nine thirty two ಇರುತ್ತೆ, ಅದನ್ನು ಕೂಡ ಅವರೇ ಇಟ್ಕೊಂಡಿರ್ತಾರೆ. ಸೊ ಅದ ನಂತರ ಕೂಡ ಫಾರ್ಮ್ ತ್ರೀಯನ್ನು ಇಶ್ಯೂ ಮಾಡಿರಲ್ಲ. ಸೊ ಇವಾಗ ಎಗೇನ್ ಇವರು ತುಂಬ ದಿನ ಆಯಿತು, ಒಂದು ವರ್ಷ ಆದ್ರೂ ಫಾರ್ಮ್ ತ್ರೀನ ಕೊಟ್ಟಿಲ್ಲ, ಯು ಜಿ ಡಿ ಕನೆಕ್ಷನಿಗೂ ಮಾಡಿಲ್ಲ ಅಂತೇಳಿ ಹನ್ನೆರಡು ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಅವರು ಶಕೀಲ್ ಮೊಹತೇಶಮ್ ಅವರು ಪುನಃ ಹೋಗಿ ರಿಕ್ವೆಸ್ಟ್ ಮಾಡ್ತಾರೆ ಚೀಫ್ ಆಫೀಸರನ್ನು. ಆಗ ಚೀಫ್ ಆಫೀಸರ್ ಹೇಳ್ತಾರೆ, ಇಲ್ಲ ನೀವು ಇನ್ನೊಂದು ಲಕ್ಷ ಕೊಡಬೇಕು, ಆವಾಗ ನಾವು ಇದು ಕೊಡ್ತೇವೆ ಅಂತ ಹೇಳ್ತಾರೆ. ಸೊ ಅವರು ವಾಪಸ್ ಬಂದು ಮೊಹತೇಶಮ್ ಕಂಪ್ಲೇನೆಂಟಲ್ಲಿ ಹೇಳ್ತಾರೆ. ಸೊ ಇವರಿಗೂ ತುಂಬ ಒಂದು ವರ್ಷ ಆದ್ರೂ ಮಾಡಿಲ್ಲ, ಎರಡು ಲಕ್ಷ ಆಲ್ರೆಡಿ ತಗೊಂಡು ಕೊಟ್ಟಾಗಿದೆ. ಸೊ ಹದಿಮೂರಕ್ಕೆ ಇವರೇ ಸ್ವಂತ ಹೋಗ್ತಾರೆ. ಹೋಗುವಾಗ ಅವರು ಇವ್ರು ಕೇಳ್ತಾರೆ, ನಾವು ಈ ಥರ ಈ ಹಿಂದೆ ಕೂಡ ಹಣ ಕೊಟ್ಟು ಇನ್ನೂ ಕೂಡ ಕೆಲಸ ಆಗಿಲ್ಲ, ಫಾರ್ಮ್ ತ್ರೀ ಇಶ್ಯೂ ಆಗಿಲ್ಲ ಅಂತ. ಇವ್ರು ಮೊದಲು ಹೋಗಿ ಅಧ್ಯಕ್ಷರನ್ನು ಭೇಟಿ ಆಗ್ತಾರೆ. ಅಧ್ಯಕ್ಷರು ಕರ್ ಚೀಫ್ ಆಫೀಸರನ್ನು ಕರೆದು ಹೇಳ್ತಾರೆ, ಇವ್ರದ್ದು ತುಂಬ ಲೇಟ್ ಆಗಿದೆ ಮಾಡಿಕೊಡಿ ಅಂತೇಳಿ. ಸೊ ಇವರು ಹೋಗಿ ಚೀಫ್ ಆಫೀಸರು ಹೊರಗಡೆ ಬಂದು ಹೇಳ್ತಾರೆ, ಇಲ್ಲ ನೀವು ಒಂದು ಲಕ್ಷ ಕೊಟ್ಟರೆ ನಾವು ಅದು ಮಾಡಿಕೊಡ್ತೇವೆ, ಇವತ್ತು ನೀವು ಅರ್ಜೆಂಟಾಗಿ ನಮಗೆ ಐವತ್ತು ಸಾವಿರ ಅಡ್ವಾನ್ಸ್ ಕೊಡಿ, ನಿಮಗೆ ಇಮಿಡಿಯೇಟ್ಲಿ ಕೆಲಸ ಮಾಡಿಕೊಡ್ತೇವೆ ಅಂತೇಳಿ. ಸೊ ಕಂಪ್ಲೇನೆಂಟ್ ಹೇಳ್ತಾರೆ, ಸರಿ ನಾನು ಹಣ ರೆಡಿ ಮಾಡಿಕೊಂಡು ಬರ್ತೇವೆ ಅಂತೇಳಿ ಬರ್ತಾರೆ. ಸೊ ಅವರಿಗೆ ಲಂಚ ಎಗೇನು ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಅವ್ರು ನಿನ್ನೆ ಬಂದು ನಮ್ಮ ಕಾರವಾರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದಾರೆ. ಅದರಂತೆ ಇವತ್ತು ಬೆಳಿಗ್ಗೆ ಬಂದು ನಾವು ಅವ್ರ ಲಂಚ ಆಫೀಸಲ್ಲಿ ಸ್ವೀಕರಿಸುವಾಗ ಐವತ್ತು ಸಾವಿರ ಅಡ್ವಾನ್ಸ್ ಸ್ವೀಕರಿಸುವಾಗ ನಾವು ಟ್ರ್ಯಾಪ್ ಮಾಡಿದ್ದೇವೆ.
ಸರ್, ಐವತ್ತು ಸಾವಿರನ ಅವರೇ ತಗೊಂಡಿದ್ದಾರೆ ಅಥವಾ ಯಾರು ಚಾಲಕ ಅಂತ?
ಅವರೇ ತಗೊಂಡಿದ್ದಾರೆ.
ನೀವು ವಿಚಾರಣೆಗಾಗಿ ಎಷ್ಟು ಜನರಿಗೆ ತಗೊಳ್ತಿದ್ದೀರಿ?
ಎಲ್ಲಿ
ಖಾಲಿ ಚೀಫ್ ಆಫೀಸರನ್ನು ತಗೊಳ್ತಾರೆ, ಚಾಲಕರನ್ನು ತಗೊಳ್ತಿದ್ದಾರೆ?
ಅದು ಚಾಲಕರನ್ನು ತಗೊಳ್ತಾರೆ. ಅದರಲ್ಲಿ ಯಾರೆಲ್ಲ ಕನೆಕ್ಟ್ ಇದೆ, ಅದು ನಿಮಗೆ ಗೊತ್ತಿದೆ ಏನಾಗಿದೆ. ಚೀಫ್ ಅವನು ಅದನ್ನು ರಿಸೀವ್ ಮಾಡಿ ಡ್ರೈವರ್ ಕೊಟ್ಟಿರ್ತಾನೆ ಅದನ್ನೀಗಾಗಲೇ. ಸೊ ಅವರನ್ನು.
ಲೋಕಾಯುಕ್ತ ದಾಳಿ ವೇಳೆ ಎಸ್ಪಿ ಕುಮಾರ್ ಚಂದ್ರ ಹಾಗೂ ಪ್ರಭಾರಿ ಲೋಕಾಯುಕ್ತ ಡಿವೈಎಸ್ಪಿ ವಿನಾಯಕ್ ಬಿಲ್ಲವ ನೇತೃತ್ವದಲ್ಲಿ ಪ್ರಸಾದ್ ಪನ್ನೇಕರ್ ಹಾಗೂ ಹದಿನಾಲ್ಕು ಜನ ಪಿಐ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಇತ್ತೀಚೆಗಷ್ಟೇ ಲೋಕಾಯುಕ್ತ ಎಸ್ಪಿ ಕುಮಾರ್ ಚಂದ್ರ ಅವರ ನೇತೃತ್ವದ ತಂಡ ಹೊನ್ನಾವರ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಬಯಲಿಗೆಳೆದಿದ್ದು ಇಲ್ಲಿ ಸ್ಮರಿಸಿಕೊಳ್ಳಬಹುದಾಗಿದೆ.